ನಮಸ್ಕಾರ ರೈತ ಮಿತ್ರರೇ, Yuva Raitha YouTube ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನಾನು ಶಶಿಕುಮಾರ್, BSc biotechnology. ನೀವೀಗೇನು ನೋಡ್ತಿದ್ದೀರಾ, ಇದು ಕಾಗಜಿ ಲೆಮೆನ್ನು. ಲಾಸ್ಟ್ ಟೈಮ್ ವೀಡಿಯೋ ಮಾಡಿದ್ದೆ, ಆವಾಗ ಎಷ್ಟು ಚಿಕ್ಕದಾಗಿದ್ವು ಬಿಫೋರ್ ಒಂದು 15-20 ಡೇಸಲ್ಲಿ. ಇವಾಗ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದ್ದಾವೆ ನೋಡಿ. ಮಳೆ ಆಗ್ತಿರೋದ್ರಿಂದ ತುಂಬ ಅದ್ಭುತವಾದ ಬೆಳವಣಿಗೆ ಬರ್ತಾಯಿದೆ. ಪ್ರತಿಯೊಂದರಲ್ಲೂ ಕಾಯಿ ಬಿಡ್ತಾ ಇದೆ, ನೀವು ನೋಡ್ಬೋದು. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ, ಇವತ್ತು 1,000 ಗಿಡ ನಾವು ಕೋಲಾರ ಕೊಡ್ತಾಯಿದ್ದೀವಿ. ಕೋಲಾರ ಕಸ್ಟಮರ್ಗೆ ನಾವು ಡೆಲಿವರಿ ಕೊಡ್ತಾಯಿದ್ದೀವಿ. ಸೊ ಇನ್ನೇನಕ್ಕೆ ಎಲ್ಲ ಗಿಡಗಳು ಚೆನ್ನಾಗಿದ್ವಲ್ಲ, ಲೋಡ್ ಆಗೋದನ್ನ ಒಂದು ವ್ಲಾಗ್ ಥರ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತಿರೋದು, ಸರಿನಾ? ಸೊ ಪ್ರತಿಯೊಂದು ಗಿಡದಲ್ಲೂ ಕಾಯಿ ಬಿಟ್ಟಿದೆ, ಆಲ್ಮೋಸ್ಟ್ ಎಲ್ಲದರಲ್ಲೂ ಇದೆ. ನೀವು ಅಬ್ಸರ್ವ್ ಮಾಡ್ಬೋದು. ನಮ್ಮ ಆರಾಧ್ಯ ನರ್ಸರಿಯಿಂದ ವತಿಯಿಂದ ಕೊಡ್ತಿರ್ತಕ್ಕಂಥ ಗಿಡಗಳು ಎಷ್ಟು ಅದ್ಭುತವಾಗಿ ಕ್ವಾಲಿಟಿ ಇದ್ದಾವೆ ಅಂದರೆ, ನಾನು ಇವಾಗ ಲೋಡ್ ಆಗ್ತಿರೋದ್ರ ಹತ್ರ ಕರ್ಕೊಂಡು ತೊಗೊಂಡು ಹೋಗ್ತೀನಿ, ನಾನು ತೋರಿಸ್ತೀನಿ. ಪ್ರತಿಯೊಂದು ಗಿಡದಲ್ಲೂ ಹೊಸ ಚಿಗುರು, ಹೊಸ ಕಾಯಿ ಎಲ್ಲದರಲ್ಲೂ ಬಿಡ್ತಾ ಇದ್ದಾವೆ. ಹೂವುಗಳು ನೋಡ್ಬೋದು ನೀವು, ಹೊಸ ಹೊಸ ಹೂಗಳು. ಸೊ ಇದೇ ರೀತಿ ಗಿಡಗಳು ನಾನು ಲಾಸ್ಟ್ ಟೈಮು ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಬಂತು ಅಂದರೆ, ನನ್ನ ಹತ್ರ ಇದ್ದಿದ್ದು ನಿಂಬೆ ಗಿಡಗಳೆಲ್ಲ ಖಾಲಿ ಆಗೋಯ್ತು. ಇದು ಆಲೇ ಸೆಕೆಂಡ್ ಬ್ಯಾಚ್, ಥರ್ಡ್ ಬ್ಯಾಚ್ ಇದು, ಸರಿ. ನೀವು ನೋಡ್ಬೋದು ಎಷ್ಟು ಸ್ಟಾಕಲ್ಲಿ ಇಟ್ಟಿದ್ದೀವಿ ನೋಡಿರಿ, ಸರಿ. ನಾನು ತುಂಬ ಇನ್ನೂ ಈ ಸೈಡು ಇದೆ, ಬರೀ ನಿಂಬೆ ಗಿಡನೇ ಸ್ಟಾಕಲ್ಲಿ ತುಂಬ ಇಟ್ಟಿದ್ದೀನಿ. ಇದೆಲ್ಲ ನಿಂಬೆ ಗಿಡನೇ ಇವಾಗ ಲೋಡ್ ಆಗ್ತಾಯಿದೆ. ಸುಮಾರು ಈಗ ಒಂದು 1,000 ಗಿಡ, ಅದರಲ್ಲಿ ಆಲ್ಮೋಸ್ಟ್ ಒಂದು 500 ಗಿಡದವರೆಗೂ ಆಲ್ರೆಡಿ ಲೋಡ್ ಆಗೋಗಿದೆ. ನಾನು ತೋರಿಸ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಇದು ಕಾಗಜಿ ಲೆಮನ್ನು ನೋಡಿ, ಇದು ಲೋಡ್ ಆಗ್ತಿರೋದು. ಇದು ಬಂದು ಕೋಲಾರ್ಗೆ. ಎಷ್ಟು ಅದ್ಭುತವಾಗಿದೆ ನೋಡಿ, ಇಲ್ಲೇ ಇದೆ. ನಾನು ಇದನ್ನು ಕಟ್ ಮಾಡಿ ತೋರಿಸ್ತೀನಿ. ಇವಾಗಲೇ ನಿಮ್ಮ ಮುಂದೆನೇ ಕಟ್ ಮಾಡಿ ತೋರಿಸ್ತೀನಿ. ಇದೇ ಸದ್ಯಕ್ಕೆ ನೋಡೋಣ ಯಾವ್ದು ದಪ್ಪ ಇದೆಯೋ ಅದು ಕಟ್ ಮಾಡ್ತೀನಿ. ಸೊ ಈ ರೀತಿ ನಿಂಬೆ ಗಿಡಗಳು, ಕ್ವಾಲಿಟಿ ಗಿಡಗಳು ನಮ್ಮಲ್ಲಿ ಸಿಗ್ತವೆ. ಪ್ರತಿಯೊಂದು ಗಿಡದಲ್ಲೂ ಕಾಯಿಗಳಿದಾವೆ, ನೀವು ನೋಡ್ಬೋದು. ಇದೇ ಗಿಡಗಳು ಲೋಡ್ ಆಗ್ತಾಯಿದೆ. ನೀವು ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೂವುಗಳು ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಕಾಯಿ ಬಿಟ್ಟಿದೆ ಅಂತ, ಸರಿನಾ? ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು. ಒರಿಜಿನಲ್ ಗಿಡ ಕೊಡ್ತಾಯಿದ್ದೀವಿ, ಧೈರ್ಯವಾಗಿ ತೊಗೊಂಡೋಗಿ ಹಾಕ್ರಿ. ಇಷ್ಟು ಚಿಕ್ಕ ಗಿಡಕ್ಕೆ ಇಷ್ಟು ಚೆನ್ನಾಗಿ ಕಾಯಿಗಳು ಬಿಡ್ತಿದೆ. ನೀವು ಇದರಲ್ಲಿ ಆಲೆ ಕಿತ್ಕೊಂಡು ಇದರಲ್ಲಿ ಹುಳಿ ನೋಡ್ಬೋದು, ನೀವು ಕಿತ್ಕೊಂಡು ತಿಂದು ನೋಡ್ಬೋದು. ನಾವು ಮನೆಗೆ ನಿಂಬೆ ಗಿಡ, ನಿಂಬೆ ಕಾಯಿಗಳು ಕೊಳ್ತಿಲ್ಲ, ಇದರಲ್ಲಿ ಬಿಡ್ತಕ್ಕಂಥ ಕಾಯಿಗಳನ್ನೇ ತೊಗೊಂಡು ನಾವು ಮನೆಯಲ್ಲಿ ಉಪಯೋಗಿಸ್ತಾ ಇದ್ದೀವಿ, ಸರಿನಾ? ಈಗ ನಾನು ಇದನ್ನು ಕಟ್ ಮಾಡಿ ತೋರಿಸ್ತೀನಿ. ಎಷ್ಟು ಅದ್ಭುತವಾಗಿರೋ ಕ್ವಾಲಿಟಿ, ಎಷ್ಟು ಕಾಯಿದೆ ನೋಡಿ. ಇಷ್ಟು ಚಿಕ್ಕ ಗಿಡಕ್ಕೆ ಎಷ್ಟು ಕಾಯಿ ಇದ್ದಾವೆ ಅಂದರೆ, ಈ ಥರ ಕ್ವಾಲಿಟಿ ಗಿಡಗಳು ಬಹುಶಃ ಈ ಸೈಡ್ ಯಾರೂ ತರಿಸ್ತಿಲ್ಲ. ಯಾಕೆ ಅಂದರೆ ಇದು ತುಂಬ ಎಕ್ಸ್ಪೆನ್ಸಿವ್ ಬೀಳುತ್ತೆ ನಮಗೆ, ಎಷ್ಟು ಕಷ್ಟ, ತುಂಬ ಕಷ್ಟ ಆಗುತ್ತೆ ಇದು ತರ್ಸೋಕ್ಕೆ. ಸೊ ಅಂಥದ್ರಲ್ಲಿ ನಾವು ಟ್ರಾನ್ಸ್ಪೋರ್ಟೇಷನ್ ಎಲ್ಲ ವರ್ಕೌಟ್ ಮಾಡಿಕೊಂಡು ತುಂಬ ಅದ್ಭುತವಾದ ಗಿಡಗಳು ಕೊಡಬೇಕು, ಯಾಕೆಂದರೆ ರೈತರಿಗೆ ಚೆನ್ನಾಗಿ ಆಗಬೇಕು ಅಂತೇಳಿ ನಾನು ಈ ಥರ ಗಿಡಗಳನ್ನ ನಮ್ಮ ಆರಾಧ್ಯ ನರ್ಸರಿ ವತಿಯಿಂದ ತಂದಿದ್ದೀವಿ. ಇದು ನಮ್ಮ ಲೋಕೇಶ್ ಕೋಲಾರ ಬ್ರ್ಯಾಂಚ್ನವರು. ಸೊ ಅವ್ರದ್ದು ಒಂದು 1,000 ಗಿಡ ಆರ್ಡ್ರ್ ಬಂದಿತ್ತು ಅವ್ರ ಕಡೆಗೆ. ಸೊ ಅವ್ರು ಇವಾಗ ಬಂದು ನಮ್ಮ ಕೋಲಾರ ಬ್ರ್ಯಾಂಚಿಗೆ ತೊಗೊಂಡು ಹೋಗ್ತಿದ್ದಾರೆ. ಇಮಿಡಿಯೇಟ್ ಅಲ್ಲಿಂದ ಸೀದಾ ಇದಕ್ಕೆ ಹೋಗುತ್ತೆ, ಇಲ್ಲೇ ಇದ್ದಾರೆ ನೋಡಿ ನಮ್ಮ ಲೋಕೇಶ್ ಅವರು. ತುಂಬ ದಿವಸ ಆದಮೇಲೆ ನೀವು ನೋಡ್ತಿದ್ದೀರಾ. ಏನು ಸರ್ ಸಮಾಚಾರ, ಹೆಂಗೆ ನಿಂಬೆ ಗಿಡದ ಹೆಂಗಿತ್ತು ರೆಸ್ಪಾನ್ಸು?
ಸರ್ ತುಂಬ ಚೆನ್ನಾಗಿದೆ.
ಹಾಂ
ಈಗಾಗಲೇ ಸಣ್ಣ ಗಿಡದಲ್ಲೇ ಕಾಯಿ ಬಂದಿದೆ, ನಿಂಬೆಹಣ್ಣು ಬಂದಿದೆ, ಒಳ್ಳೆ ಈಗ ಡಿಮ್ಯಾಂಡ್ ಬರ್ತಿದೆ ಹಾಕಿದ್ಮೇಲೆ.
ಹಾಂ ಹೌದೌದು. ಹಾಂ, ಲಾಸ್ಟ್ ಟೈಮ್ ಒಂದು ಯೂಟ್ಯೂಬ್ ವೀಡಿಯೋ ಹಾಕಿದ್ಮೇಲೆ ಹೇಳ್ತಿದ್ರಿ ಸಖತ್ತು ಸಖತ್ತು ಬರ್ತಿದೆ ಅಂತ.
ಹೌದು, ಆಮೇಲೆ ಗಿಡ ಚೆನ್ನಾಗಿದೆಯಲ್ಲ, ಹಂಗಾಗಿ ಗಿಡ ಚೆನ್ನಾಗಿರೋದ್ರಿಂದ ಆರ್ಡರ್ಸ್ ಬರ್ತಿದೆ.
ಹೌದೌದೌದು ಹೌದೌದೌದು. ಹಾಂ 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 ಹೌದೌದು.
ಇದು ಅಷ್ಟೇ, ಜಾಪನೀಸ್ ರೆಡ್ಡು ಅಷ್ಟೇ, ನಿಮ್ಮ ಪಿಂಕಿಗೂ ಅಷ್ಟೇ.
ಹಾಂ ಹಾಂ ಹಾಂ.
ನೋಡಿ ಆ ಪಿಂಕ್ ನೋಡಿ, ಆ ಪಿಂಕ್ ಗಿಡ ತೋರಿಸಿ
ಈಗ ಜಾಪನೀಸ್ ರೆಡ್ಡು ಲೋಡ್ ಆಗುತ್ತೆ ಸ್ನೇಹಿತರೆ, ನೀವು ನೋಡ್ಬೋದು ರೆಡಿ ಇದೆ, ಎಲ್ಲ ಜೋಡಿಸಿ ಜೋಡಿಸಿ ಇಟ್ಟಿದ್ದಾರೆ ಈಗ ಜಾಪನೀಸ್ ರೆಡ್ ಲೋಡ್ ಮಾಡೋಕ್ಕೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತ ಜಾಪನೀಸ್ ರೆಡ್ದು ಇಲ್ಲೇ ಇದೆ ನೋಡಿ. ಇವೆಲ್ಲ ಜಾಪನೀಸ್ ರೆಡ್ ಡೈಮಂಡ್ ಗಿಡಗಳು ನೋಡಿ ಎಷ್ಟು ಅದ್ಭುತವಾಗಿದ್ದಾವೆ ಅಂತ. ಸೊ ಅದು ಕೂಡ ಲೋಡ್ ಆಗುತ್ತೆ.
ನೋಡಿ, ಪಿಂಕ್ ನೋಡಿ ಎಷ್ಟು ರೇಟ್ ಇದೆ,
ನೋಡಿ ಎಷ್ಟು ಇದು ತೈವಾನ್ ಲೈಟ್ ಪಿಂಕ್ ನೋಡಿ, ಒಂದೊಂದು 3 ಅಡಿ 3.5 ಅಡಿ ಇದೆ. ಸೊ ಇದ್ರದ್ದು ನಾನು ಸೆಪ್ರೇಟ್ ವೀಡಿಯೋಸ್ ಮಾಡ್ತೀನಿ ಬೇಕು ಅಂದರೆ. ನೋಡಿ ಸರಿಸುಮಾರು 3 ಅಡಿ ಇದೆ ಇದು. ಸೊ ಚೆನ್ನಾಗಿ ಬೆಳೆದಿದೆ, ಯಾಕಂದರೆ ಒಳ್ಳೆ ಮಳೆ ಆಗ್ತಿರೋದ್ರಿಂದ ಗಿಡಕ್ಕೆ ಒಳ್ಳೆ ಪೋಷಕಾಂಶಗಳು ಬರ್ತಿದ್ದಾವೆ, ಚೆನ್ನಾಗಿ ಬೆಳೆದಿದೆ, ಸರಿನಾ?
300 ಆಯ್ತು, 400 ಆಯ್ತು.
ಸೊ ಇದೇ ಇವಾಗ ಒಂದು ಕಾಯಿನ ಇದರಲ್ಲೇ ಆದರೆ ಸಾಧ್ಯ ಆದರೆ ಕಟ್ ಮಾಡಿ ತೋರಿಸ್ತೀನಿ ಅಣ್ಣ.
550 ಇಲ್ಲಿ. ಇದು ಒಬ್ರದ್ದು, ಇನ್ನೊಬ್ರದ್ದು
ಅದು ಲಾಸ್ಟಲ್ಲಿ ಒಂದು ನಿಂಬೆಕಾಯಿ ಬಿಟ್ಟೈತಲ್ಲ, ಕೊಡೋಣ, ಕಟ್ ಮಾಡಿ ತೋರಿಸೋಣ.
ಆ ನಿಂಬೆಹಣ್ಣು ಕೊಡು,
ಅಲ್ಲಿ ಲಾಸ್ಟಲ್ಲಿ ಬಿಟ್ಟೈತೆ ನೋಡಿ ಅದು, ಅಲ್ಲೇ.
ಅದು ತಗೋ.
ಹಾಂ, ಅದು ಕಿತ್ಕೊಳ್ರಿ, ಕಟ್ ಮಾಡೋಣ.
ಸಖತ್ ರಸ ಐತೆ.
ಒಳ್ಳೆ ರಸ ಐತೆ. ಹೌದೌದು. ನೋಡಿ ಸ್ನೇಹಿತರೆ, ಇದನ್ನು ನಾನು ಇವಾಗ ಕಟ್ ಮಾಡ್ತೀನಿ.
ಇನ್ನೂ ಸಣ್ಣ, ಇದು ಇನ್ನೂ ಸಣ್ಣ ಗಿಡ ಅದು.
ಸ್ನೇಹಿತರೆ, ನಾನು ನಿಮ್ಮ ಮುಂದೆನೇ ಲೈವ್ ಆಗಿ ಕಾಗಜಿ ಲೆಮನ್ ಯಾವ ರೀತಿ ಇರುತ್ತೆ, ಅದು ಫುಲ್ ಮೆಚೂರ್ ಆಗಿಲ್ಲ, ಬಟ್ ನಿಮ್ಗೊಂದು ಐಡಿಯಾ ಬರುತ್ತೆ ಕಾಗಜಿ ಲೆಮನ್ ಒರಿಜಿನಲ್ ಯಾವ ರೀತಿ ಇರುತ್ತೆ ಅಂತ. ನಮ್ಮ ಗಿಡಗಳಲ್ಲಿ ನೋಡಿ ಎಷ್ಟು ಚಿಕ್ಕ ಗಿಡಕ್ಕೆ ಎಷ್ಟು ಕಾಯಿಗಳು ಬಿಟ್ಟಿದ್ದಾವೆ, ಸರಿನಾ? ಇವತ್ತಿನ ದಿವಸದಲ್ಲಿ ಬೇಸಿಗೆಯಲ್ಲಿ ನಿಮಗೆ ಗೊತ್ತು ಎಷ್ಟರ ಮಟ್ಟಿಗೆ ನಿಂಬೆಕಾಯಿಗಳಿಗೆ ಡಿಮ್ಯಾಂಡ್ ಇದೆ ಅಂತ. ಸೊ ಒಂದೊಂದು ಕಾಯಿ 4-5 ರೂಪಾಯಿವರೆಗೂ ಹೋಗ್ತಾ ಇದೆ ಹೋಲ್ಸೇಲು. ಜೊತೆಗೆ ನಿಮಗೆ ರೀಟೇಲಲ್ಲಿ ನಿಮಗೆ ಗೊತ್ತು 10 ರೂಪಾಯಿ ಒಂದು ನಿಂಬೆಹಣ್ಣು ಹೇಳ್ತಾರೆ, ಅಂದರೆ 20 ರೂಪಾಯಿಗೆ 3 ಹೇಳ್ತಾರೆ. ಸೊ ನಾನು ನಿಮಗೆ ಲೈವ್ ಆಗಿ ಒಂದೊಂದು ಕಟ್ಟು ನಮ್ಮ ಲೋಕೇಶ್ ಅವ್ರು ಕಟ್ ಮಾಡ್ತಾರೆ ನೋಡಿ. ಇದು ಗಿಡದಿಂದನೇ ನಾನು ಬಿಡಿಸ್ತಾ ಇದ್ದೀನಿ. ಕಟ್ ಮಾಡಿ ಲೋಕೇಶ್ ಅಣ್ಣ ಅಲ್ಲಿ. ಹಾಂ ನೋಡಿ ಸ್ನೇಹಿತರೆ, ಈಗ ಅದು ಎಳೆಕಾಯಿ ಇದು, ಬಟ್ ಆದರೂ ಕಾಗಜಿ ಲೆಮನ್ನು ನಾನು ನಿಮಗೆ ಇದ್ರ ತೋರಿಸ್ಬೇಕಾಗಿತ್ತು ಯಾವ ರೀತಿ ಬರುತ್ತೆ ಅಂತ, ನಮ್ಮದು ಒರಿಜಿನಲ್ ಗಿಡ ಯಾವ ರೀತಿ ಇರುತ್ತೆ ಅಂತ. ಅದಕ್ಕೋಸ್ಕರ ನಾನು ಓಪನ್ ಮಾಡಿದ್ದಷ್ಟೇ. ನೋಡಿ, ಕಾಗಜಿ ಲೆಮನ್ನಲ್ಲಿ ಮೇಯ್ನು ನಿಮಗೆ ಇಲ್ಲಿ ಹಿಂದೆಗಡೆ ಈ ಥರ ಬರುತ್ತೆ, ಒಂದು ಡಾಟ್ ಇದೆಯಾ ನೋಡಿ, ಈ ಥರ ಇರುತ್ತೆ. ಸೊ ನೀವು ಮಾರ್ಕೆಟಲ್ಲಿ ಎಲ್ಲ ಕಡೆ ಸಿಗ್ತಿರ್ತಕ್ಕಂಥ ನಿಂಬೆಹಣ್ಣು ಬಂದು ಕಾಗಜಿ ನಿಂಬೆಹಣ್ಣೆ, ಬೇರೆ ನಿಂಬೆಹಣ್ಣಲ್ಲ. ಕಾಗಜಿ ಲೆಮನ್ನೇ ಮಾರ್ಕೆಟಲ್ಲಿ ನಿಮಗೆ ಸಿಗ್ತಾ ಇರೋದು. ಇದು ಬಂದು ಎಳೆಕಾಯಿ, ಗಿಡದಲ್ಲಿ ಚಿಕ್ಕ ಗಿಡದಲ್ಲಿ ಬಿಟ್ಟಿರೋಂಥ ಕಾಯಿ, ತುಂಬ ಸೈಜ್ ಬರುತ್ತೆ. ಪ್ಯಾಕೆಟ್ ಚಿಕ್ಕದು, ಮಣ್ಣು ಚಿಕ್ಕದು, ಅದಕ್ಕೆ ಪೋಷಕಾಂಶ ಚಿಕ್ಕದಿರೋದ್ರಿಂದ ಇನ್ನೂ ಚಿಕ್ಕ ಕಾಯಿಗಳಿದ್ದಾವೆ. ನೀಟಾಗಿ ಸಾಕಿದ್ರೆ ಇದು ನೀಟಾಗಿ ಇನ್ನೂ ದೊಡ್ಡದಾಗುತ್ತೆ. ನೀವು ನೋಡ್ಬೋದು, ನಾನು ರಸನ ಹಿಂಡು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಎಷ್ಟು ಎಳೆದಿದ್ರು ಸಹಿತ ಎಷ್ಟು ರಸ ಉದುರ್ತು ನೋಡಿ. ನೋಡಿ ರಸ ಎಷ್ಟು ಉದುರ್ತಾ ಇದೆ ನೋಡಿ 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 ನೋಡಿ. ಇದು ಕಾಗಜಿ ನಿಂಬೆಹಣ್ಣಿಗೆ ಇರ್ತಕ್ಕಂಥ ತಾಕತ್ತಿದು. ಯಾಕೆಂದರೆ ಇಷ್ಟು ಎಳೆದು ತುಂಬ ರಸ ಇದೆ, ಸರಿನಾ? ಇದು ಒರಿಜಿನಲ್ ಕಾಗಜಿ ನಿಂಬೆ ಆಗಿರೋದ್ರಿಂದ ಹುಳಿ ಎಷ್ಟಿದೆ ಅಂದರೆ ತುಂಬ ಅಂದರೆ ತುಂಬ.
ನೀರು ಹತ್ಬೇಕು ಇನ್ನೂ ಇದಕ್ಕೆ.
ಇನ್ನೂ ನೀರು ಬರಬೇಕು, ಯಾಕೆಂದರೆ ಎಳೆಕಾಯಿ ಇದು. ಎಳೆಕಾಯಲ್ಲೂ ನಿಂಬೆ ರಸ ನೋಡಿ ಎಷ್ಟು ಹುಳಿ ಇರುತ್ತೆ ಅಂದರೆ ತುಂಬ ಅಂದರೆ ತುಂಬ ಹುಳಿ ಇರುತ್ತೆ. ಇದು ಪಕ್ಕ ಮಾರ್ಕೆಟ್ಗೆ ಹೇಳಿ ಮಾಡ್ಸೋದಂಥ ನಿಂಬೆಹಣ್ಣು, ಸರಿನಾ? ಕಾಗಜಿ ನಿಂಬೆಹಣ್ಣು ಅಂದರೆ ಪಕ್ಕ ಮಾರ್ಕೆಟ್ಗೆ ಹೇಳಿ ಮಾಡ್ಸೋಂಥ ನಿಂಬೆಹಣ್ಣು.
ಸಖತ್ ಹುಳಿ ಇದೆ, ತುಂಬ ತುಂಬ ಹುಳಿ ಇದೆ.
ಹುಳಿ ಹೆಂಗೆ ಅನ್ನಿಸ್ತು? ಹುಳಿ ಇದೆ ಹೆಂಗೆ ಸ್ವಲ್ಪ ಟೇಸ್ಟ್ ಮಾಡಿದ್ರಲ್ಲ, ತುಂಬ ಹುಳಿ ಅದಲ್ಲ, ಬಲಿಬೇಕು ಎಳೆಕಾಯಿ ಅದು.
ಹ್ಞೂ ಹ್ಞೂ ಇನ್ನೂ ಹಣ್ಣು ಬಲಿಬೇಕಲ್ವಾ? ಹ್ಞೂ ಇದೆಲ್ಲ ತಿರುಳೆಲ್ಲ ಇನ್ನೂ ತೆಳುವಾಗುತ್ತೆ ಇದು, ಅವಾಗ ಇನ್ನೂ ಇದು ಬರುತ್ತೆ.
ಇನ್ನು ಬೀಜಗಳು ನೋಡಿ ಎಷ್ಟು ಎಳೆದಿದೆ. ಹೌದು ಹೌದು ಹೌದು. ನೋಡಿ ಸ್ನೇಹಿತರೆ, ನಾನು ಮೆಚೂರ್ ಆಗಿರೋದು ಒಂದು ವೀಡಿಯೋ ಮಾಡ್ತೀನಿ. ಅದು ಹೊರಗಡೆಯಿಂದ ಪರ್ಚೇಸ್ ಮಾಡ್ತಾರೋದೇನೋ, ನಾನು ಇಲ್ಲೇ ಪಾಟಲ್ಲಿ ಹಾಕಿ ಬೆಳೆಸಿ ನಿಮಗೆ ದೊಡ್ಡ ದೊಡ್ಡ ಕಾಯಿ ಮಾಡಿ ನಾನೊಂದು ವೀಡಿಯೋ ಮಾಡ್ತೀನಿ. ಸೊ ನೋಡಿ, ನಮ್ಮಲ್ಲಿ ಗಿಡ ತೊಗೊಂಡ್ರೆ ಈ ರೀತಿ ಕ್ವಾಲಿಟಿ ಆಗಿರ್ತಕ್ಕಂಥ ಗಿಡ ಕೊಡ್ತೀವಿ. ಎಲ್ಲ ಗಿಡದಲ್ಲೂ ಕಂಪಲ್ಸರಿಯಾಗಿ ಕಾಯಿ ಇರುತ್ತೆ ಅಂತ ಹೇಳಕ್ಕೆ ಬರಲ್ಲ. ಕೆಲವೊಂದ್ರಲ್ಲಿ ಕಾಯಿ ಇರ್ತವೆ, ಕೆಲವೊಂದ್ರಲ್ಲಿ ಕಾಯಿ ಇರಲ್ಲ. ಬಟ್ ಇಮಿಡಿಯೇಟ್ ಬರ್ತವೆ, ಹೂವು ಆಗುತ್ತೆ, ಕಾಯಿ ಬರ್ತವೆ, ಸರಿನಾ? ನಾವು ಏನು ಮಾಡ್ತೀವಿ ಅಂದರೆ ಕಾಯಿನ ಬೇಕು ಅಂತಲೇ ಉದುರಿಸ್ತೀವಿ, ಯಾಕೆಂದರೆ ಗಿಡ ಬೆಳವಣಿಗೆ ಬರಲಿ ಅಂತ.
ಮೆಚೂರ್
ಸೊ ಎಲ್ಲ ಗಿಡದಲ್ಲೂ ಕಾಯಿ ಬಿಟ್ಬಿಟ್ರೆ ಗಿಡ ಉದ್ದ ಆಗಲ್ಲ. ನಮ್ಮ ಗಿಡ ಉದ್ದ ಆಗಬೇಕು ಮತ್ತು ಸ್ಟೆಮ್ ದಪ್ಪ ಆಗಬೇಕು. ನೀವು ನೋಡ್ಬೋದು ನಮ್ಮ ಸ್ಟೆಮ್ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದೇ ರೀತಿ ಕ್ವಾಲಿಟಿ ಆಗಿರ್ತಕ್ಕಂತಹ ಕಾಗಜಿ ನಿಂಬೆಹಣ್ಣು ಗಿಡಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಇವಾಗ ಟೋಟಲ್ 1000 ಗಿಡ ಹೋಗ್ತಾ ಇದೆ ಇಲ್ಲಿಗೆ, ಕೋಲಾರ್ಗೆ, ಕೋಲಾರ್ ನರ್ಸರಿಗೆ.
ಕೋಲಾರ
ಸೊ ಅಲ್ಲಿಂದ ಎಲ್ಲ ಕಸ್ಟಮರ್ಗೆ ಆರ್ಡ್ರ್ ಇದೆಯಂತೆ. ಸೊ ಪ್ರತಿಯೊಂದು ಡಿಸ್ಪ್ಯಾಚ್ ಆಗಿಬಿಡುತ್ತೆ, ಸರಿನಾ? ಕಾಗಜಿ ಲೆಮನ್ದು ಹೆಂಗನ್ನಿಸ್ತು ನಿಮ್ಗೆ? ಎಷ್ಟು ಕಾಲ್ಸ್ ಬಂದಿದ್ದಾವಲ್ವಾ? ತುಂಬ ಕಾಲ್ಸ್ ಬಂತು ನನಗೆ, ಯಾವಾಗಲೂ ಫೋನ್ ಮಾಡ್ತಿದ್ರಿ.
ಕಾಗಜಿ ತುಂಬ ಬರ್ತಿದೆ. ಹೌದೌದು, ಕಾಗಜಿದು ತುಂಬ ಬರ್ತಿದೆ ಗಿಡ.
ಹ್ಞೂ ಹ್ಞೂ
ನಮ್ದು ಗಿಡ ಮೊದಲು ಒಂದ್ಸರಿ ಯೂಟ್ಯೂಬ್ ಬಿಟ್ಟಿದ್ರಲ್ಲ ನೀವು, ಅದನ್ನ ನೋಡ್ಬಿಟ್ಟು ತುಂಬ ಆರ್ಡ್ಸ್ ಬಂದಿದೆ, ತೊಗೊಂಡೋಗಿದ್ದಾರೆ, ನೆಟ್ಟಿದ್ದಾರೆ ನಮ್ಮ ಕೋಲಾರಲ್ಲಿ, ಟೇಕಲ್ ಹತ್ರ ಹಾಕಿದ್ದಾರೆ.
ಹಾಂ, ಹೌದೌದು ಹೌದೌದು. ಆಲ್ರೆಡಿ ಸುಮಾರು ಎಕರೆಗಳು ಮಾಡಿಸಿದೀವಿ ನಾವು.
ಹಾಂ, ಮುನಿಯಪ್ಪ ಅಂತನ್ಬಿಟ್ಟು.
ಹಾಂ, ಅವ್ರದ್ದು ತುಂಬ ಒಂದು 3 ಎಕರೆ ಬರೀ ನಿಂಬೆಹಣ್ಣೆ ಹಾಕಿದ್ದಾರೆ ಅವರು.
ಹೌದೌದು, ಕಾಗಜಿ ನಿಂಬೆ ಹಾಕಿದ್ದಾರೆ,
ತೈವಾನ್ ನಿಂಬೆ ಮತ್ತು ಕಾಗಜಿ ನಿಂಬೆ ಎರಡು ಮಿಕ್ಸಲ್ಲಿ ಹಾಕ್ಸಿದ್ದೀವಿ. ಹಾಂ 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 ಸರಿ ಸ್ನೇಹಿತರೆ, ಹೌದೌದೌದು.
ಮತ್ತು ಸೀಬೆನೂ ನಮ್ಮಲ್ಲಿ ತೊಗೊಂಡು ಹಾಕಿದ್ದಾರೆ ಅವರು.
ಇದೇ ರೀತಿ ಕಾಗಜಿ ಲೆಮನ್ ಗಿಡಗಳು ಬೇಕಾದರೆ ಕರ್ನಾಟಕದಾದ್ಯಂತ ಎಲ್ಲ ಕಡೆ ಡೆಲಿವರಿ ಕೊಡ್ತೀವಿ. ನೀವು 5 ಗಿಡ ಬೇಕಾ, 10 ಗಿಡ ಬೇಕಾ, ನಾವು ಕಳ್ಸೋಕೆ ರೆಡಿ. ನಮಗೆ ದೊಡ್ಡ ಆರ್ಡ್ರ್ ಚಿಕ್ಕ ಆರ್ಡ್ರ್ ಅಂತ ಇಲ್ಲ. ನಮಗೆ ಒಂದು ಗಿಡ ತೊಗೊಳೋಂಥ ಗ್ರಾಹಕರು ಇಂಪಾರ್ಟೆಂಟೆ, 1000 ಗಿಡ ತೊಗೊಳೋಂಥ ಗ್ರಾಹಕರು ಇಂಪಾರ್ಟೆಂಟೆ. ದಯವಿಟ್ಟು ಯಾರೇ ಗಿಡಗಳು ಬೇಕಾದರೂ, ಯಾವುದೇ ರೀತಿ ಗಿಡಗಳು ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿ. ಯಾವುದೇ ರೈತರಿಗೆ ಇನ್ಫಾರ್ಮೇಷನ್ ಬೇಕಾದರೂ ನನ್ನ ಕೇಳಿ. ನಮಗೆ ತಿಳಿದಿರೋದು ನಾವು ಹೇಳ್ತೀವಿ, ನಮಗೆ ಗೊತ್ತಿಲ್ಲ ಅಂದರೆ ನಾವು ಇನ್ನೊಬ್ಬರ ಹತ್ರ ತಿಳ್ಕೊಂಡು ಕೂಡ ಹೇಳ್ತೀವಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Yuva Raitha ಯೂಟ್ಯೂಬ್ ಚಾನಲ್ನ. ಧನ್ಯವಾದಗಳು.